Karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ 50 ವರ್ಷ ತುಂಬಿದ ಪ್ರಯುಕ್ತ ಇಂದು ಬೀದರ ನಗರದಲ್ಲಿ ಜರುಗುತ್ತಿರುವ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಜಿಲ್ಲೆಗೆ ಆಗಮಿಸಿದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ರಾಜ್ಯಾಧ್ಯಕ್ಷರು ಹಾಗೂ ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಅವರನ್ನು ಇಂದು Humnabad ಪಟ್ಟಣದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಸನ್ಮಾನಿಸಿ ಸ್ವಾಗತಿಸಿ, ಬಳಿಕ Humnabad ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಬದಿಯ ಕೈಗಾರಿಕಾ ಪ್ರದೇಶದಲ್ಲಿ ನಡೆಸುತ್ತಿರುವ ರಾಸಾಯನಿಕ ಕಾರ್ಖಾನೆಗಳ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ವಸ್ತುಸ್ಥಿತಿಯ ಸಂಪೂರ್ಣ ಮಾಹಿತಿ ನೀಡಿದರು.
ನಾವು ಫಸ್ಟ್ ಇನ್ಸ್ಪೆಕ್ಷನ್ ಹೋಗ್ಬೇಕಾದ್ರೆ ಮಾರ್ಪಾಡು ಸ್ಟಾರ್ಟ್ ಆಗುತ್ತೆ.
ಹಾ, ನೀವು ಇನ್ಸ್ಪೆಕ್ಷನ್ ದಯಮಾಡಿ ಬರ್ರಿ. ಏ, ಕೊಡಪ್ಪ ಅದು. ಬೀದರ್ದಲ್ಲಿ ಕೂಡ ಕೆಮಿಕಲ್ ಇಂಡಸ್ಟ್ರಿಗಳು ಬಹಳ ತೊಂದರೆ ಆಗ್ತಾ ಇದೆ. ಅದು ಬೀದರ್ ನೋಡಿ, ಫಸ್ಟ್ ಟೈಮ್ Humnabad ಸುಮಾರು ವರ್ಷಗಳಿಂದ ಅದು ನಡೀತಾನೆ ಇದೆ, ಬರ್ತಾನೆ ಇದೆ. ಜನರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ನೀವು ಪ್ರತ್ಯೇಕವಾಗಿ ಒಂದಿನ ಬಂದು ತಮ್ಮ ಅಧಿಕಾರಿಗಳು, ಇವತ್ತು ಅವ್ರ ಸೆಕ್ರೆಟರಿ ಕೂಡ ಬಂದಿರ ಅವ್ರ ಜೊತೆಯಲ್ಲಿ, ಅವ್ರಿಗೆ ಕೂಡ ಹೇಳಿದ್ದೀನಿ. ಅವ್ರು ಹೇಳಿದಾರೆ ಒಂದು ದಿನಾಂಕ ಫಿಕ್ಸ್ ಮಾಡಿ ನಾವು ಬರ್ತೀವಿ ಅಂತ. ಇಲ್ಲಿನ ಸಮಸ್ಯೆಗಳು ಪೂರ್ತಿ ಎಲ್ಲ ಹೇಳಿದ್ದೀನಿ. ತಾವು ಕೂಡ ಅವ್ರು ಬಂದ್ಮ್ಯಾಗ ಒಬ್ರು ಯಾರಾದರೂ ಮಾತಾಡಿ ಹೇಳಿ ಮನೆ ಅಧ್ಯಕ್ಷರಿಗೆ. ನಾನು ಹೇಳಿದ್ದೀನಿ ಒಳಗೆ.
के लिए बुलाता हूँ।
ठीक है सर।
उसमें इंडस्ट्री वाला आप सब लोग के साथ मैं मीटिंग कर सकता, वहाँ पूरा चर्चा करेंगे।
ठीक है सर।
ಒಂದ್ಸಲ ಇವ್ರು ಕರ್ಸಿದ್ ಸರ್, MLA ಸಾಹೇಬ್ರು ಒಂದ್ಸಲ ಹೊಸ ಮಂದಿ
हमारे पास सबसे बड़ा प्रॉब्लम
ಎಲ್ಲರೂ
ये भी लीजिए।
ಕಂಪ್ನಿದವ್ರಿಗೆ ಭೀ ಕರ್ಸಿದ್ರಿ.
ಪರ್ಸನಲ್ ಹಿಯರಿಂಗಿಗೆ
ಇಲ್ಲ,
ಈಗ ಅವಾಗಿನ
ದೂರುದಾರರು ಮತ್ತು ಉದ್ದಿಮೆದಾರರು ಇಬ್ಬರು ನಾವು ಕೋರ್ಟ್ ನಡೆಸ್ದಂಗೆ ಅದು.
ಸಿದ್ದಣ್ಣವ್ರು ಹೇಳ್ರಿ ನೀವು.
ಈಗ ಅವ್ರು ತಂದಿದಾಗೆ ಸರ್.
ನಿಮ್ಮ ಅಹವಾಲು ಮತ್ತೆ ನಮ್ಮ ಅಧಿಕಾರಿಗಳ ವರದಿ ಎರಡನ್ನೂ ಇಟ್ಕೊಂಡು ಅವ್ರಿಗೆ ನಾವು ಪ್ರಶ್ನೆ ಮಾಡ್ತೀವಿ. ಅವ್ರು ಸರಿ ಇಲ್ಲ ಅಂತಾರೆ, ಅಲ್ಲೇ ನಾವು ಕ್ಲೋಜರ್ ಆರ್ಡರ್ಗೂ ರೆಕಮೆಂಡ್ ಮಾಡ್ತೀವಿ.
ಇಲ್ಲ, ಅವ್ರು ಅವತ್ತೇ ಬಂದಿದ್ದೀವಿ ಸಂಜೆ ಸರ್. ಇಲ್ಲೇ ಮಾಣಿಗನಗರದಾಗ ನೀರು ನಿಂತವ, ನೀವು ಯಾರಿಗೆ ನಿಮ್ಗೆ ಆಗಿಲ್ಲ ಅಂದ್ರೆ ಅದು ಅದಕ್ಕೆ
ಸರೌಂಡಿಂಗ್ ಅಂಡರ್ ಗ್ರೌಂಡ್ ವಾಟರ್ ನಮ್ ಕುಡಿಯೋ ಕಾಬಿಲ್ ಇಲ್ಲ. ಆ ಥರ ನಮ್ ಕೆಟ್ಟದ.
ಅಂತರ್ಜಲ ಮಟ್ಟಕ್ಕೆ ಮುಟ್ಟೆ ಸರ್ ಆಲ್ರೆಡಿ ಸರ್.
ನಮ್ಮ ಗಡವಂತಿ, ಮಾಣಿಗನಗರ, ಮೂಳಕಿರಿ ಯಾವ್ದನ್ನು ಒಂದೂ ಬೋರ್ ಅಲ್ಲಿ ಕುಡ್ಲಿಕ್ಕೆ ಬರಂಗಿಲ್ಲ ಸರ್. ಈಗ ಇಷ್ಟು ನಾವು ತಕ್ಲೀಫ್ದಾಗಿದ್ದೇವಲ್ಲಿ ಬದುಕೋದು ಬಹಳ ಕಷ್ಟ ಅದ ಸರ್.
ಯೋಗ್ಯ ಇಲ್ಲ ಸರ್.
ಒಬ್ಬರ ಬಲೆ ಅವರ ಫಿಲ್ಟರ್ ಬಂದಾಯ್ತು ಅಂದ್ರೆ ನಮ್ಗೆ ನೀರೇ ಸಿಗಂಗಿಲ್ಲ ರೀ, ಅಷ್ಟು ಖರಾಬ್ ಅವ್ರಿ. ನೀವು ಪ್ರತಿಯೊಬ್ಬರು ಮೈ ತುಂಬ ನೋಡ್ಕೊತ ಹೋಗ್ರಿ, ಎಲ್ಲರಿಗೂ ಹುಣ್ಣು ಇದು ಆಗಿದಂಗೆ ಅದ್ರಿ ಜೀಪ್ದವ್ರಿಗೆ.
ಸ್ಕಿನ್ ಇವರು ಒಂದ್ ನಿಮಿಷ, ಇವರು ರೈತ ಸಂಘದ ಮುಖಂಡರು, ಇವ್ರು ಯಾವುದೇ ಇದಕ್ಕೆ ಸಂಬಂಧ ಇಲ್ಲ. ಪಾಪ ಅಲ್ಲಿ ಅವರು ಗಡವಂತಿ ಗ್ರಾಮದವರು. ಈಗ ನಾನೇನ್ ಹೇಳೋದು ಅಧ್ಯಕ್ಷರೇ, ನಿಮ್ಗ ಒಂದೇವ್ರ ಟೆಕ್ನಿಕಲ್ ರಿಪೋರ್ಟ್ ನಿಮ್ಗೆ ಕೊಟ್ಟಿದಾರ.
ಹಾ ಸರ್.
ಆ ರಿಪೋರ್ಟ್ ಪ್ರಕಾರ ನೀವೆಲ್ಲ ಏನ್ ನೀವು ಒಂದು ಸಭೆ ಮಾಡ್ತಾ ಅಂದ್ರಿ, ಬಹಳ ಒಳ್ಳೇದು. ಅದ್ರಲ್ಲಿ ನೀವೆಲ್ಲ ಕೂಡ ಒಂದು ತೀರ್ಮಾನ ಮಾಡಿ, ಯಾರು ತಪ್ಪಿದೆ ಅದು ಇಮಿಡಿಯೇಟ್ ಆಗಿ ಬಂದ್ ಆಗ್ಬೇಕು.
ಸರ್.
ಯಾರೇ ಇರ್ಲವ್ರು, ಅವ್ರು ಏನ್ ಮಾಡ್ತಾ ಇದಾರೆ, ಯಾರು ಇವ್ರು ಬರ್ಬೇಕು, ಯಾರಿಗೊಬ್ರಿಗೆ ಸ್ವಲ್ಪ ದುಡ್ಡು ಕೊಡಬೇಕು, ಒಂದ್ ಇದು ಮಾಡ್ತಾ ಇದ್ದ ಎಲ್ಲ ಅಡ್ಜಸ್ಟ್ಮೆಂಟ್ ಗಿರಾಕ್ ನಡೆದದಲ್ಲಿ.
ಕರೆಕ್ಟ್.
ಅದಕ್ಕೆ ಇಲ್ಲಿ ಇರ್ತಕ್ಕಂಥ
ಈಗಾಗಲೇ ನಾನೊಂದು 160ಕ್ಕೂ ಮೇಲೆ ಕ್ಲೋಜರ್ ಆರ್ಡರ್ ಕೊಟ್ಟಿದ್ದೀನಿ ನಾನು ಅಧ್ಯಕ್ಷ ಅಂದಮೇಲೆ.
ಹಾ ಹೌದು, ನಿಂದಲ್ಲ ಅಲ್ಲಿ ಇಲ್ಲ ಆಗ್ತಕ್ಕಂಥದ್ದು ಲೋಕಲ್ದಲ್ಲಿ ಪರಿಸ್ಥಿತಿ ಹೇಳ್ತಾ ಇದ್ದೀನಿ.
ಮುಲಾಜೆ ಇಡಲ್ಲ. ಮೊನ್ನೆನೂ.
ಹೀಗೆ ವೀಕ್ಷಿಸುತ್ತೀರಿ KK9 news Humnabad. ಜಾಹೀರಾತಿಗಾಗಿ ಸಂಪರ್ಕಿಸಿ 9986124437. Like, share and subscribe the KK9 Kannada news Humnabad.